ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅನ್ನವನ್ನು ಉಪಯೋಗಿಸಿ ತುಂಬಾ ರುಚಿಕರವಾದ ಹಪ್ಪಳ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ಒಂದು ಸಲ ನೋಡ್ಕೊಂಬರೋಣ. ಮೊದಲು ಕುಕ್ಕರ್ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಕಪ್ ಆಗುವಷ್ಟು ರೇಷನ್ ಅಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ಈಗ ಇದರಲ್ಲಿ ನೀರು ಹಾಕಿ ಒಂದೆರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಹಪ್ಪಳ ನಮಗೆ ತುಂಬ ಬೆಳ್ಳಗೆ ಬರಬೇಕು ಅಂದರೆ ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಅಕ್ಕಿಯನ್ನು ಚೆನ್ನಾಗಿ ತೊಳೆದಿದ್ದರೆ ಹಪ್ಪಳ ಕೂಡ ಅಷ್ಟೇ ಬೆಳ್ಳಗೆ ಬರುತ್ತೆ. ಇದೇ ರೀತಿ ಒಂದೆರಡರಿಂದ ಮೂರು ಬಾರಿ ಚೆನ್ನಾಗಿ ವಾಶ್ ಮಾಡಿದ ಮೇಲೆ ಈಗ ಇದರಲ್ಲಿ ಯಾವ ಕಪ್ಪಿಂದ ಅಕ್ಕಿ ಅಳತೆ ಮಾಡಿದ್ದೆ ನೋಡಿ, ಅದೇ ಕಪ್ನಿಂದ ಒಂದು ಕಪ್ ಅಕ್ಕಿಗೆ ನಾಲ್ಕು ಕಪ್ನಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀವು ಇದೇ ಕಪ್ನಿಂದ ನೀರು ಅಳತೆ ಮಾಡ್ಕೋಬೇಕಂತೇನಿಲ್ಲ, ಯಾವ ಕಪ್ಪಿಂದ ಅಕ್ಕಿ ಅಳತೆ ಮಾಡಿರ್ತೀರಿ ನೋಡಿ ಅದೇ ಕಪ್ನಿಂದ ಒಂದು ಕಪ್ಗೆ ನಾಲ್ಕು ಕಪ್ನಷ್ಟು ನೀರು ಹಾಕಿದ್ರೆ ಸಾಕು. ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಆಮೇಲೆ ಕುಕ್ಕರನ್ನು ಮುಚ್ಚಿ ಗ್ಯಾಸನ್ನು ಆನ್ ಮಾಡಿ ಒಲೆ ಮೇಲೆ ಇಟ್ಟು ಸುಮಾರು ನಾಲ್ಕರಿಂದ ಐದು ವಿಸಿಲ್ ಕೂಗಿಸ್ಕೊಳ್ಳೋಣ. ಒಂದು ಐದು ವಿಸಿಲ್ ಕೂಗಿದ್ಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಕುಕ್ಕರ್ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಕುಕ್ಕರ್ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಲಿಡ್ ಓಪನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅನ್ನ ತುಂಬಾ ಮೆತ್ತಗಾಗಿದೆ ಅಲ್ವಾ? ಅನ್ನ ಈ ರೀತಿ ಮೆತ್ತಗಾಗಬೇಕು. ಅನ್ನ ಎಷ್ಟು ಮೆತ್ತಗಾಗುತ್ತೆ ನೋಡಿ, ಹಪ್ಪಳ ಕೂಡ ಅಷ್ಟೇ ಚೆನ್ನಾಗಾಗುತ್ತೆ. ನೋಡಿ, ಅನ್ನ ತುಂಬಾ ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಈಗ ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಬಿಸಿ ಇರುವಾಗಲೇ ಹಾಕ್ಕೊತಾ ಇದ್ದೀನಿ, ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡಬಾರ್ದು. ನಂತರ ಇದಕ್ಕೆ ನೀರು ಹಾಕೋಬೇಕು. ಯಾವ ನೀರು ಅಂದರೆ ಬಿಸಿನೀರು. ತಣ್ಣಗಿರುವಂಥ ನೀರು ಹಾಕಿದ್ರೆ ಹಪ್ಪಳ ಒಣಗಿದ ಮೇಲೆ ಸೀಳ್ಕೊಳ್ಳುತ್ತೆ. ಹಾಗಾಗಿ ಗ್ರೈಂಡ್ ಮಾಡಬೇಕಾದ್ರೆ ಬಿಸಿನೀರೇ ಉಪಯೋಗಿಸ್ಕೊಳ್ಳಿ. ನೋಡಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ದೋಸೆ ಹಿಟ್ಟಿನ ಥರ ಸ್ಮೂತಾಗಿ ರುಬ್ಕೋಬೇಕು. ನೋಡಿ, ಹಿಟ್ಟು ಈ ರೀತಿಯಾಗಿರಬೇಕು. ತುಂಬ ತೆಳುಗು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಈ ರೀತಿಯಾಗಿದ್ದರೆ ಪರ್ಫೆಕ್ಟ್ ಆದಂಥ ಹಪ್ಪಳ ನಿಮ್ಮದಾಗುತ್ತೆ. ನೋಡಿ, ಹಿಟ್ಟು ಚೆನ್ನಾಗಿ ರೆಡಿಯಾಗಿದೆ. ಈಗ ಇದನ್ನು ಬೌಲ್ನಲ್ಲಿ ಹಾಕ್ಕೊಳ್ಳೋಣ. ಇದೇ ರೀತಿ ಉಳಿದಿರುವಂಥ ಎಲ್ಲ ಅನ್ನವನ್ನು ರುಬ್ಬಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೆನಪಿರಲಿ, ಎಷ್ಟೇ ಅನ್ನ ರುಬ್ಬಿದ್ರೂ ಕೂಡ ಬಿಸಿನೀರೇ ಉಪಯೋಗಿಸ್ಕೊಳ್ಳಿ. ತಣ್ಣಗಿರುವಂಥ ನೀರು ಉಪಯೋಗಿಸಿದ್ರೆ ಹಪ್ಪಳ ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ಮೂತಾಗಿ ರುಬ್ಬಿ ಹಿಟ್ಟನ್ನು ರೆಡಿ ಮಾಡಿ ಬೌಲ್ನಲ್ಲಿ ಹಾಕ್ಕೊಳ್ಳಿ. ನೋಡಿ, ಹಿಟ್ಟು ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ಈಗ ಇದರಲ್ಲಿ ಬೇರೆ ಸಾಮಗ್ರಿಗಳನ್ನು ಸೇರಿಸ್ಕೊಳ್ಳೋಣ. ಮೊದಲನೇದಾಗಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಕಪ್ಪೆಳ್ಳು ಹಾಕ್ಕೊತಾ ಇದ್ದೀನಿ, ಅದರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಬಿಳಿ ಎಳ್ಳನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಎಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಕಪ್ಪೆಳ್ಳು ನಿಮ್ಮ ಮನೆಯಲ್ಲಿದ್ದರೆ ಹಾಕ್ಕೊಳ್ಳಿ, ಇರಲಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ವೈಟ್ ಕಲರ್ ಹಪ್ಪಳದಲ್ಲಿ ನೋಡಲಿಕ್ಕೆ ಅಲ್ಲಲ್ಲಿ ಕಪ್ಪು ಕಪ್ಪು ಎಳ್ಳು ಕಾಣ್ತಾ ಇದ್ದರೆ ನೋಡಲಿಕ್ಕೂ ಚೆನ್ನಾಗಿ ಅನಿಸುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅಂತೇಳಿ ಕಪ್ಪೆಳ್ಳು ಉಪಯೋಗಿಸ್ಕೊಂಡಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇರಲಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು.
ನೋಡಿ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಪ್ಪು ಮುಂಚೆ ರೈಸ್ ಮಾಡುವಾಗಲೇ ಹಾಕಿದ್ದೆ, ಹಾಗಾಗಿ ಈ ಟೈಮಲ್ಲೇನು ಹಾಕ್ತಾಯಿಲ್ಲ. ನಿಮ್ಗೆ ಏನಾದರೂ ಉಪ್ಪು ಕಡಿಮೆ ಅನ್ನಿಸ್ತಾ ಇದ್ದರೆ ಈ ಟೈಮಲ್ಲಿ ಸ್ವಲ್ಪ ಹಾಕಿ ಕೂಡ ಕಲಿಸ್ಕೋಬೋದು. ನೋಡಿ, ಹಿಟ್ಟು ತುಂಬ ಗಟ್ಟಿ ಅನ್ನಿಸ್ತಾ ಇದೆ, ಹಾಗಾಗಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಿಟ್ಟು ತುಂಬ ತೆಳುಗಿರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಒಂದು ಹದದಲ್ಲಿರಬೇಕು. ಹಿಟ್ಟು ತುಂಬ ತೆಳ್ಳಗಿದ್ರೆ ಹಪ್ಪಳ ಬರೋದೇ ಇಲ್ಲ, ತುಂಬ ಗಟ್ಟಿ ಇದ್ದರೆ ಹಪ್ಪಳ ಸ್ವಲ್ಪ ದಪ್ಪಗಾಗುತ್ತೆ, ಅಷ್ಟು ಚೆನ್ನಾಗಾಗೋದಿಲ್ಲ. ಹಾಗಾಗಿ ನೀವು ಇಡ್ಲಿ ಹಿಟ್ಟು ಯಾವ ರೀತಿ ರೆಡಿ ಮಾಡ್ತೀರಿ ನೋಡಿ, ಆ ಹದದಲ್ಲಿ ಈ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಈ ಹದದಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈಗ ಈ ಹಿಟ್ಟನ್ನು ಉಪಯೋಗಿಸಿ ಹಪ್ಪಳ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಕಡೆ ಟೆರೆಸ್ ಮೇಲೆ ಒಂದು ಹಾಳೆ ಹಾಸಿ ಅದ್ರ ಮೇಲೆ ಸ್ವಲ್ಪ ನೀರು ಸಿಂಪಡಿಸ್ಕೊಂಡಿದ್ದೀನಿ. ಈ ರೀತಿ ನೀರು ಹಾಕ್ಕೊಳ್ಳೋದ್ರಿಂದ ಹಾಳೆ ಗಾಳಿಗೆ ಹಾರೋದಿಲ್ಲ, ಕೆಳಗಡೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ನೀರು ಸಿಂಪಡಿಸಿ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟಾಕಿ ಹರಡ್ಕೊತಾ ಇದ್ದೀನಿ. ತುಂಬ ಹರಡ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಹರಡ್ಕೋಬೇಕು. ತುಂಬ ತೆಳ್ಳಗೂ ಹರಡ್ಕೊಂಡ್ರೂ ಕೂಡ ಹಪ್ಪಳ ಒಣಗಿದ ಮೇಲೆ ಮುರ್ಕೊಳ್ಳುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹರಡ್ಕೊಳ್ಳಿ. ಸ್ವಲ್ಪ ಹಿಟ್ಟಿದ್ರೂ ಕೂಡ ತುಂಬ ಹಪ್ಪಳನ ಮಾಡ್ಕೋಬೋದು, ಜಾಸ್ತಿ ಆಗುತ್ತೆ. ಈ ಹಪ್ಪಳ ಮಾಡಬೇಕಾದ್ರೆ ಹಿಟ್ಟು ಬೇಯಿಸ್ಲಿಕ್ಕೂ ಬೇಜಾರಾಗೋಲ್ಲ ಮತ್ತು ಈ ರೀತಿ ಹಪ್ಪಳ ಹಾಕ್ಲಿಕ್ಕೂ ಬೇಜಾರಾಗೋಲ್ಲ. ಎಷ್ಟೇ ಇದ್ದರೂ ಕೂಡ ಫಟಾಫಟ್ ಅಂತ ಹಾಕೋಬೋದು. ಇವಾಗ ನಾನು ಈ ರೀತಿ ಹಾಳೆ ಮೇಲೆ ಹಾಕೋಬೇಕಂತೇನಿಲ್ಲ, ಬಟ್ಟೆ ಮೇಲೂ ಹಾಕಿದ್ರೂ ಕೂಡ ನಡೆಯುತ್ತೆ. ಇದೇ ರೀತಿ ಎಲ್ಲವನ್ನು ಹಾಕಿದ್ಮೇಲೆ ಬಿಸಿಲಲ್ಲಿ ಚೆನ್ನಾಗಿ ಸಂಜೆವರೆಗೂ ಒಣಗಿಸ್ಕೊಳ್ಳೋಣ. ನೋಡಿ, ಸಂಜೆವರೆಗೂ ಹಾಗೆ ಬಿಸಿಲಲ್ಲಿ ಬಿಟ್ಟಿದ್ದೆ. ನೋಡಿ, ತುಂಬ ಚೆನ್ನಾಗಿ ಒಣಗಿ ರೆಡಿಯಾಗಿವೆ. ಒಂದು ಸ್ವಲ್ಪ ಸ್ವಲ್ಪ ದಪ್ಪ ಹಾಕಿರೋದು ಮೇಲ್ಗಡೆ ಒಣಗಿರುತ್ತೆ, ಕೆಳಗಡೆ ಒಣಗಿರಲ್ಲ. ನೋಡಿ, ತುಂಬ ನೀಟಾಗಿ ಬರುತ್ತೆ, ಕೆಳಗಡೆ ಎಲ್ಲೂ ಅಂಟ್ಕೊಳ್ಳೋದಿಲ್ಲ. ನೋಡಿ, ಹಸಿ ಇರೋದು ಕೂಡ ತುಂಬ ನೀಟಾಗಿ ಬಿಡಿಸ್ಕೋಬೋದು. ಈ ರೀತಿ ಸ್ವಲ್ಪ ಹಸಿ ಇರೋದು ಉಲ್ಟಾ ಮಾಡಿ ತಟ್ಟೆಯಲ್ಲಿ ಇಟ್ಕೋಬೇಕು. ಈ ರೀತಿ ಉಲ್ಟಾ ಮಾಡಿ ಇಟ್ಕೊಂಡ್ರೆ ಮೇಲ್ಗಡೆಯೂ ಕೂಡ ಆದಷ್ಟು ಬೇಗನೆ ಒಣ್ಕೊಂಡ್ಬಿಡುತ್ತೆ. ಇದೇ ರೀತಿ ಎಲ್ಲವನ್ನು ಬಿಡಿಸಿ ಈ ರೀತಿ ತಟ್ಟೆ ಒಳಗಡೆ ಉಲ್ಟಾ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಡೋದ್ರಿಂದ ನೆಕ್ಸ್ಟ್ ಡೇ ನಾವು ಬಿಸಿಲಲ್ಲಿ ಇಟ್ಟಾಗ ಆದಷ್ಟು ಬೇಗನೆ ಒಣ್ಕೊಂಡ್ಬಿಡುತ್ತೆ. ಈ ಪ್ರೊಸೆಸ್ ಫಾಲೋ ಮಾಡಿದ್ರೆ ಎರಡು ದಿನದಲ್ಲಿ ಹಪ್ಪಳ ಆದಷ್ಟು ಬೇಗನೆ ಒಣಗಿ ರೆಡಿ ಆಗುತ್ತೆ. ನೋಡಿ, ಒಂದಿನ ಹಾಳೆ ಮೇಲೆ ಬಿಟ್ಟಿದ್ದೆ, ಇನ್ನೊಂದು ದಿನ ಬಿಸಿಲಲ್ಲಿ ಇಟ್ಟಿದ್ದೆ. ಎರಡು ದಿನದಲ್ಲಿ ತುಂಬ ಚೆನ್ನಾಗಿ ಒಣಗಿ ರೆಡಿಯಾಗಿವೆ. ಒಂದು ಸ್ವಲ್ಪ ಹಿಟ್ಟಿನಲ್ಲಿ ತುಂಬ ಹಪ್ಪಳನ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಈ ಹಪ್ಪಳ ಎಷ್ಟೇ ದಿನ ಇಟ್ಟರೂ ಹಾಳಾಗೋದಿಲ್ಲ. ಒಂದು ವರ್ಷ ಎರಡು ವರ್ಷ ಇಟ್ಟು ಉಪಯೋಗಿಸಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದರೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಡ್ಬೇಕಷ್ಟೇ. ನೋಡಿ, ತುಂಬಾ ಚೆನ್ನಾಗಿ ರೆಡಿಯಾಗಿವೆ. ಈಗ ಎಣ್ಣೆಯಲ್ಲಿ ಹಾಕಿದಾಗ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಬಿಸಿ ಎಣ್ಣೆಗೆ ಹಾಕಿದ್ರೆ ಸಾಕು, ತಾನಾಗೆ ಫ್ರೈ ಆಗಿ ಬರುತ್ತೆ. ನೋಡಿ, ತುಂಬಾ ವೈಟಾಗಿ ಕೂಡ ಇದೆ, ಕಾಣಿಸ್ತಾ ಇರ್ಬೋದು. ಇದೇ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಿಸಿ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಬೇಗ ಬೇಗನೆ ಫ್ರೈ ಆಗುತ್ತೆ, ಜಾಸ್ತಿ ಟೈಮ್ ಕೂಡ ಬೇಕಾಗೋದಿಲ್ಲ ಮತ್ತು ಜಾಸ್ತಿ ಎಣ್ಣೆ ಕೂಡ ಬೇಕಾಗೋದಿಲ್ಲ.
ಅನ್ನ ಸಾಂಬಾರು ಜೊತೆ, ಅನ್ನ ರಸಂ ಜೊತೆ, ಒಬ್ಬಟ್ಟಿನ ಜೊತೆ ಹಪ್ಪಳ ಇದ್ರಂತೂ ಸೂಪರಾಗಿರುತ್ತೆ. ಫ್ರೈ ಮಾಡಿದ್ಮೇಲೆ ಹಾಗೆ ಮಕ್ಕಳಿಗೆ ತಿನ್ಲಿಕ್ಕೆ ಕೊಟ್ಟರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಕುರುಮ್ ಕುರುಮ್ ಅಂತ ಹೋಗ್ತಾ ಬರ್ತಾ ತಿಂತಾನೆ ಇರ್ತಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಮಾಡಿರುವಂಥ ಅನ್ನದಿಂದ ತುಂಬಾ ಕಡಿಮೆ ಸಮಯದಲ್ಲಿ ರುಚಿಕರವಾದ ಗರ್ಗರಿಯಾದಂಥ ಹಪ್ಪಳನ ಹೇಗೆ ಮಾಡೋದು ಅಂತ. ತುಂಬಾ ಕ್ರಿಸ್ಪಿಯಾಗಿರುತ್ತೆ ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಈ ವೈಟ್ ಆದಂಥ ಹಪ್ಪಳ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.